ಆತ್ಮೀಯ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳೇ, ಬೆಳಗಾವಿ ಜಿಲ್ಲಾ ಲಿಂಗಾಯತ ಪಂಚಮಸಾಲಿ ಮಹಾಸಭೆಯಿಂದ ಕರೆಯಿರ್ತಕ್ಕಂಥ ಈ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಜಿಲ್ಲಾ ಯುವ ಅಧ್ಯಕ್ಷರಾಗಿರ್ತಕ್ಕಂಥ ಶಿವನಗೌಡ ಪಾಟೀಲ್ ಅವರೇ, ಜಿಲ್ಲಾ ನಮ್ಮ ಅಡ್ವೊಕೇಟ್ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ RC ಪಾಟೀಲ್ರೇ, ರೈತ ಘಟಕದ ರಾಜ್ಯ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಅಡವಿಶಪ್ಪ ಇಟಗಿ ಅವರೇ, ಧಾರವಾಡ ಜಿಲ್ಲಾ ವಕೀಲರ ಪರಿಷತ್ತಿನ ಅಧ್ಯಕ್ಷರಾದ CS ದಿಗ್ನಾಳ್ರವರೇ, ಧಾರವಾಡ ಜಿಲ್ಲಾ ಪಂಚಮಸಾಲಿ ಮಹಾಸಭೆಯ ಅಧ್ಯಕ್ಷರಾದ ನಿಂಗಪ್ಪ ಕರಿಕಟ್ಟಿ ಅವರೇ, ನಮ್ಮ ಚಿಕ್ಕೋಡಿ ತಾಲೂಕಿನ ಯುವ ಅಧ್ಯಕ್ಷ ಆಗಿರ್ತಕ್ಕಂಥ ಸುಧಾಕರ್ ಪಾಟೀಲ್ ಅವರೇ ಮತ್ತು ನಮ್ಮ ಸಮುದಾಯದ ಅನೇಕ ಬಂಧುಗಳೇ, ತಾವೆಲ್ಲ ಬಂದಿರತಕ್ಕಂಥ ಮಾಧ್ಯಮದ ಸ್ನೇಹಿತರೆ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಬೆಳಗಾವಿ ಜಿಲ್ಲೆಯ ಮಾಧ್ಯಮದವರಿಗೆ ಲಿಂಗಾಯತ ಪಂಚಮಸಾಲಿ ಸಮಾಜದ ಆರಂಭದಿಂದ ಹಿಡ್ಕೊಂಡು ಇಲ್ಲಿವರೆಗೂ ಇಡೀ ಇತಿಹಾಸ ಗೊತ್ತಿದೆ ನಿಮಗೆ, ಗೊತ್ತಿರ್ತಕ್ಕಂಥ ಸಂಗತಿ. ಮೀಸಲಾತಿ ಚಳವಳಿ ಇತಿಹಾಸ 2012ನೇ ಇಸ್ವಿ ಡಿಸೆಂಬರ್ 7ನೇ ತಾರೀಕು ಮೊದಲ ಬಾರಿಗೆ ಮೀಸಲಾತಿ ಹೋರಾಟವನ್ನು ಇದೇ ಬೆಳಗಾವಿ ಜಿಲ್ಲೆಯ ರಾಣಿ ಚೆನ್ನಮ್ಮನ ಐಕ್ಯ ಸ್ಥಳವಾಗಿರ್ತಕ್ಕಂಥ ಬೈಲಹೊಂಗಲದಿಂದ ನಾವೆಲ್ಲ ಆರಂಭ ಮಾಡಿದ್ವಿ. ಅಲ್ಲಿಂದ ಶುರುವಾಗಿರ್ತಕ್ಕಂಥ ಹೋರಾಟ ಮತ್ತೆ 2020 ಅಕ್ಟೋಬರ್ 28ನೇ ತಾರೀಕು ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹ ಮೂಲಕವಾಗಿ ಎರಡನೇ ಹಂತದ ಹೋರಾಟ ಶುರು ಮಾಡಿದ್ವಿ. ಅದಾದ ನಂತರ 2021 ಜನವರಿ 14ನೇ ತಾರೀಕಿಂದ ಭಾಳ ದೊಡ್ಡ ಪಾದಯಾತ್ರೆ ಮೂಲಕವಾಗಿ ನಾಲ್ಕನೇ ಹಂತದ ಹೋರಾಟ ಶುರು ಮಾಡಿದ್ವಿ. ಅದಾದ ನಂತರ ಐದನೇ ಹಂತದ ಹೋರಾಟವನ್ನು ಬೆಳಗಾವಿಯಲ್ಲಿ 20 ಲಕ್ಷ ಜನಸ್ತೋಮವನ್ನು ಕೂಡಿಸಿ ಡಿಸೆಂಬರು 12ನೇ ತಾರೀಕು ಭಾಳ ದೊಡ್ಡ ಸಮಾವೇಶ ಮಾಡಿ ಐದನೇ ಹಂತದ ಹೋರಾಟವನ್ನು ಮಾಡಿದ್ವಿ. ಅದಾದ ನಂತರ ಆರನೇ ಹಂತದ ಹೋರಾಟವನ್ನು ನಿಪ್ಪಾಣಿಯಲ್ಲಿ ಇಷ್ಟಲಿಂಗ ಪೂಜೆಯಿಂದ ಆರಂಭಗೊಳಿಸಿ ಇಡೀ ರಾಜ್ಯಾದ್ಯಂತ ರಸ್ತೆಗಳ ಬಂದ್ ಮಾಡಿ ಹೋರಾಟ ಶುರು ಮಾಡಿದ್ವಿ. ಏಳನೇ ಹಂತದ ಹೋರಾಟವನ್ನು ವಕೀಲರ ಪರಿಷತ್ತಿನ ಸಮಾವೇಶದ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದ್ರ ಮೂಲಕವಾಗಿ ಏಳನೇ ಹಂತದ ಹೋರಾಟವನ್ನು ನಾವೆಲ್ಲ ಮಾಡಿರ್ತಕ್ಕಂಥದ್ದು. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಸರ್ಕಾರ ಯಾವುದೇ ಬರಲಿ, ಮುಖ್ಯಮಂತ್ರಿಗಳು ಯಾರೇ ಬರಲಿ, ಮೀಸಲಾತಿ ಆದೇಶ ಪ್ರಮಾಣ ಪತ್ರ ನಮ್ಮ ಕೈಲಿ ಸಿಗೋವರೆಗೂ ಹೋರಾಟ ಅಂತೇಳಿ ನಾವೆಲ್ಲ ಪ್ರತಿಜ್ಞೆಯನ್ನು ಕೈಗೊಂಡಿದ್ದೀವಿ. ಆ ಪ್ರಕಾರವಾಗಿ ಕಳೆದ 7-8 ತಿಂಗಳ ಕಾಲ ನಮ್ಮ ಮೀಸಲಾತಿ ಚಳವಳಿಯ ಕುರಿತಾಗಿ ಹೈಕೋರ್ಟ್ನಲ್ಲಿ ಕಾನೂನಾತ್ಮಕವಾದಂಥ ಹೋರಾಟ ಮಾಡಿ ಹೈಕೋರ್ಟ್ನಲ್ಲಿ ನಮ್ಮ ಪರವಾಗಿ ಇವತ್ತು ಕರ್ನಾಟಕದ ಉಚ್ಚ ನ್ಯಾಯಾಲಯ ದ್ವಿಸದಸ್ಯ ಪೀಠ ಏನು ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಮಾಡಿದರು, ಮಾಡಿಸಿರ್ತಕ್ಕಂಥ ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ಮಾಡಬೇಕು ಅಂತೇಳಿ ಆದೇಶ ಮಾಡಿದ್ವಿ. ಆ ಪ್ರಕಾರ ಇವತ್ತು ನ್ಯಾಯಾಂಗ ತನಿಖೆ ನಡೀತಾ ಇದೆ. ಇದರ ಜೊತೆಯಲ್ಲಿ ಮೀಸಲಾತಿ ಹೋರಾಟವನ್ನು 2025ರ ಮೀಸಲಾತಿ ಹೋರಾಟವನ್ನು 8ನೇ ಹಂತದ ಹೋರಾಟವನ್ನು ಎಲ್ಲಿಂದ ಶುರು ಮಾಡಬೇಕೆನ್ನುವಂಥ ಒಂದು ಚರ್ಚೆ ಶುರುವಾಗಿತ್ತು. ಆ ಕಾರಣಕ್ಕೋಸ್ಕರವಾಗಿಯೇ ನಾವೆಲ್ಲ ಬಸವ ಕಲ್ಯಾಣದಿಂದಲೇ ಶುರು ಮಾಡಬೇಕಂತ 2-3 ಸಭೆ ಮಾಡಿದ್ವಿ. ಈ ನಡುವೆ ಶ್ರಾವಣ ಮಾಸದಲ್ಲಿ ನಮ್ಮ ರಾಯಬಾಗ್ ತಾಲೂಕಿನ ಪಂಚಮಸಾಲಿ ಬಂಧುಗಳು ಕನಿಷ್ಠ ಒಂದು 20-30 ಹಳ್ಳಿಗಳಲ್ಲಿ ನಮ್ಮ ಸಮುದಾಯದ ಜನರಿಗೆ ಧಾರ್ಮಿಕ ಸಂಸ್ಕಾರ ಸಿಗಲಿ ಅಂತೇಳಿ ಪ್ರತಿ ಮನೆಯಲ್ಲಿ ಇಷ್ಟಲಿಂಗ ಪೂಜೆ, ಪ್ರತಿ ಮನೆಯಲ್ಲಿ ಗ್ರಾಮ ಗ್ರಾಮದಲ್ಲಿ ಕೂಡಲ ಸಂಗಮ ಎನ್ನುವಂಥ ಕಾರ್ಯಕ್ರಮದ ಮೂಲಕವಾಗಿ ನಮ್ಮನ್ನು ಆಮಂತ್ರಣ ಕೊಟ್ಟಿದ್ದರು. ಈ ನಡುವೆ ಎಲ್ಲ ಸಮಾಜ ಬಾಂಧವರ ಅಭಿಪ್ರಾಯದ ಮೇರೆಗೆ 8ನೇ ಹಂತದ ಹೋರಾಟವನ್ನು ಬಸವ ಕಲ್ಯಾಣ ಬದಲಾಗಿ ನಮ್ಮ ರಾಯಬಾಗ್ ತಾಲೂಕಿಂದಲೇ ಶುರು ಮಾಡಿರಿ ಎನ್ನುವಂಥ ಒಂದು ಸಲಹೆ ಕೊಟ್ಟರು. ಆ ಪ್ರಕಾರವಾಗಿ ಸೆಪ್ಟೆಂಬರ್ 20ನೇ ತಾರೀಕು ಸೆಪ್ಟೆಂಬರ್ 20ನೇ ತಾರೀಕು ಅಂದರೆ ನಾಡಿದ್ದು ಶನಿವಾರ ಬೆಳಗ್ಗೆ 11 ಗಂಟೆಗೆ ಹಾರೂಗೇರಿಯ ಮಹಾನಗರದಲ್ಲಿ ರಾಯಬಾಗ್ ತಾಲೂಕು ಮಟ್ಟದ ಲಿಂಗಾಯತ ಪಂಚಮಸಾಲಿ ಮೀಸಲಾತಿಗಾಗಿ 8ನೇ ಹಂತದ ಹೋರಾಟವನ್ನು ಆರಂಭಿಸ್ತಿದ್ದೇವೆ. ಆ ಒಂದು ಹೋರಾಟಕ್ಕೆ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಎನ್ನುವಂತಹ ಶೀರ್ಷಿಕೆಯಡಿಯಲ್ಲಿ ಆ ಹೋರಾಟವನ್ನು ಅಲ್ಲಿಂದ ಆರಂಭಗೊಳಿಸ್ತಾ ಇದ್ದೇವೆ. ಈಗಾಗಲೇ ರಾಯಬಾಗ್ ತಾಲೂಕಿನ ಸುಮಾರು 30-40 ಹಳ್ಳಿಗಳಲ್ಲಿ ಮೀಸಲಾತಿ ಹೋರಾಟದ ಸಭೆಗಳನ್ನು ಮಾಡಲಾಗಿದೆ. ಉದ್ದೇಶ ಏನಪ್ಪ ಅಂತಂದರೆ, ಹೋರಾಟ ನಿಂತು ನೀರಾಗಬಾರ್ದು, ಜೀವಂತ ಇರಬೇಕು, ಹೋರಾಟವನ್ನು ಯಾವ ಕಾರಣಕ್ಕೂ ನ್ಯಾಯ ಸಿಗೋವರೆಗೂ ಬಿಡಬಾರ್ದು ಎನ್ನುವಂಥ ಸಂಕಲ್ಪದೊಂದಿಗೆ 8ನೇ ಹಂತದ ಹೋರಾಟವನ್ನು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರೂಗೇರಿಯಿಂದ ನಾಳೆ 20ನೇ ತಾರೀಕು ಶನಿವಾರದಿಂದ ಆರಂಭಗೊಳಿಸ್ತೀವಿ. ಪ್ರತಿ ತಾಲೂಕಲ್ಲಿ ಅಂದರೆ ಕರ್ನಾಟಕದ ಎಲ್ಲ ತಾಲೂಕುಗಳಲ್ಲಿ ಈ ಒಂದು ಪ್ರತಿಜ್ಞಾ ಕ್ರಾಂತಿ ಎನ್ನುವಂಥ ರ್ಯಾಲಿಯನ್ನು ಮಾಡಲಾಗ್ತದೆ. ಎಲ್ಲ ತಾಲೂಕುಗಳ ಮುಗಿದ ನಂತರದಲ್ಲಿ ಸಮಾಜ ಬಾಂಧವರು ಏನು ಸಲಹೆ, ಏನು ನಿರ್ಧಾರ ಮಾಡ್ತಾರೋ, ಅವರು ಏನು ಆಲೋಚನೆ ಮಾಡ್ತಾರೋ ಆ ನಿರ್ಧಾರ ಮೇಲೆ ಮತ್ತೆ 9ನೇ ಹಂತದ ಹೋರಾಟವನ್ನು ನಾವೆಲ್ಲ ಕೈಗೊಳ್ಳಬೇಕು ಅಂತೇಳಿ ವಿಚಾರ ಮಾಡಲಾಗಿದೆ. ಹಾಗಾಗಿ ಹಾರೂಗೇರಿ ನಡೆಯುವಂತಹ ಆ ಬೃಹತ್ ಹೋರಾಟದ ಆ ಉದ್ಘಾಟನೆಯನ್ನು ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಬಸವ ಪಾಟೀಲ್ ಯತ್ನಾಳ್ ಅವರು ಮತ್ತು ಅದರಲ್ಲಿ ಭಾಗವಹಿಸಲು ಬೆಳಗಾವಿ ಜಿಲ್ಲೆಯ ನಮ್ಮ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, AB ಪಾಟೀಲರು, ಈರಣ್ಣ ಕಡಾಡಿ ಅವರು, ಶಶಿಕಾಂತ್ ನಾಯಕರು, ಮಹೇಶ್ ಕುಮಟಳ್ಳಿ ಅವರು, ವಿಶ್ವನಾಥ್ ಪಾಟೀಲರು, ಎಲ್ಲರೂ ಸಹ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರವಾಗಿಯೇ ಸಮಾಜ ಬಾಂಧವರು ಇನ್ನು ಮುಂದಿನ ದಿನಗಳಲ್ಲಿ.